ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, Yesu ಕ್ರಿಸ್ತನ ಅತಿ ಶ್ರೇಷ್ಠವಾದ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೇಗಿದ್ದೀರಾ? ಕರ್ತನ ಕೃಪೆಯಿಂದಲೇ ನೀವು ನಾನು ಚೆನ್ನಾಗಿದ್ದೇವೆಂದು ನಾನು ನಂಬುತ್ತಾ ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡುತ್ತೇನೆ. ಎಲ್ಲ ದಿವಸಗಳಂತೆ ಈ ದಿನವೂ ದೇವರ ವಾಕ್ಯದಿಂದ ನಮ್ಮನ್ನು ನಾವು ಪೋಷಿಸಿಕೊಳ್ಳುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಬಂದಿದ್ದೇವೆ. ದೇವರು ತನ್ನ ಭಕ್ತರಾದಂಥ ನಮ್ಮನ್ನು ತನ್ನ ಕೃಪೆಯಿಂದ ಬೈಬಲಲ್ಲಿ ಕೊಡಲ್ಪಟ್ಟಿರುವಂಥ ದೇವಭಕ್ತರ ಜೀವಿತದಿಂದ ಕಲಿಯಬೇಕಾದಂಥ ಅನೇಕ ಪಾಠಗಳು ನಮಗೆ ದೇವರು ಕಲಿಸಿಕೊಡುತ್ತಾ ಇದ್ದಾರೆ. ಇವತ್ತು ನಾವು ನೋಡುತ್ತಿರುವಂಥ ಒಂದು ವಿಷಯ ಆಸನ ಪ್ರಾರ್ಥನೆ ಎಂದು ನಾವು ನೋಡುತ್ತಾ ಇದ್ದೇವೆ. ಹೌದು, ಆಸ ಎಂಬ ಒಬ್ಬ ರಾಜನು ದೇವರಿಗೆ ಮೊರೆಯಿಟ್ಟ ವಿಧಾನ ಹೇಗೆ ದೇವರು ಅವನಿಗೆ ಸಹಾಯ ಮಾಡಿದರು, ಏನೆಲ್ಲ ಪರಿಸ್ಥಿತಿಗಳು ಅವನು ಎದುರಿಸಬೇಕಾಯಿತು ಎಂಬುದನ್ನು ಇವತ್ತು ತನ್ನ ವಾಕ್ಯದಿಂದ ನಾವು ಧ್ಯಾನ ಮಾಡಿಕೊಳ್ಳುವೋಣ. ಪ್ರಿಯ ದೇವಜನವೇ, ನಿಜವಾಗಿಯೂ ನಾವು ನೋಡುವಾಗ ಆಸನ ಜೀವಿತದಿಂದ ನಮಗೆ ಒಂದು ಉತ್ತಮವಾದಂಥ ಪಾಠವು ಕಲೀಲಿಕ್ಕೆ ಸಿಗುತ್ತದೆ. ಈ ದಿನದ ವಿಡಿಯೋನ ದಯಮಾಡಿ ಕೊನೆಯವರೆಗೂ ನೋಡಿರಿ. ನೀವು ನಿಮ್ಮ ಕುಟುಂಬಗಳು ದೈವಾಶೀರ್ವಾದವನ್ನು ಹೊಂದಿರಿ ಎಂದು ನಾನು ಮನವಿ ಮಾಡಿಕೊಡುತ್ತಾ ಇದ್ದೇನೆ. ಬನ್ನಿರಿ, ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 2 ಪೂರ್ವಕಾಲ ವೃತ್ತಾಂತ 14ನೇ ಅಧ್ಯಾಯ 11ನೆಯ ವಚನ. ಆಸನು ತನ್ನ ದೇವರಾದ ಯೆಹೋವನಿಗೆ, ಯೆಹೋವನೇ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ. ನಮ್ಮ ದೇವರಾದ ಯೆಹೋವನೇ, ನಮ್ಮನ್ನ ರಕ್ಷಿಸು ಎಂದು ಇಲ್ಲಿ ಹೇಳುತ್ತಿರುವಂಥ ಮಾತನ್ನು ನಾವು ಗಮನಿಸ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಈ ಆಸನ ಕುರಿತಾಗಿ ನೀವು ಸ್ವಲ್ಪ ಹಿನ್ನೆಲೆಗೆ ಹೋಗಿ ನೋಡುವಾಗ ಆಸನು ಬಹಳ ಒಂದು ಪ್ರಾಮುಖ್ಯವಾದಂಥ ರಾಜನಾಗಿ ಅವರ ತಂದೆಯವರು ತೀರಿಕೊಂಡಾಗ ಅವನು ಆಳ್ವಿಕೆಗೆ ಬರುತ್ತಾನೆ. ಒಂದು ಒಳ್ಳೆಯ ಆಳ್ವಿಕೆ ಮತ್ತು ಹೆಚ್ಚು ಕಾಲ ಆಳ್ವಿಕೆ ಮಾಡಿದ ಈತನು ಅರಸನಾಗಿದ್ದಾನೆ. 14ನೇ ಅಧ್ಯಾಯದ ನೀವು ಮೊದಲ ವಾಕ್ಯದಲ್ಲಿ ನೋಡುವಾಗಲೇ ಅಲ್ಲಿ ನಿಮಗೆ ಅರ್ಥವಾಗುತ್ತದೆ ಯಾವ ರೀತಿಯಾಗಿ ಆತನು ಆಳ್ವಿಕೆ ಮಾಡಿದನು ಎಂಬುದಾಗಿ. ಅಲ್ಲಿ ಹೇಳುತ್ತದೆ, ಅಬಿಯನು ಅಂದರೆ ಇವರ ತಂದೆ ತೀರಿಕೊಂಡಾಗ ಆತನು ಆಸನು ಅರಸನಾದನು. ಇವನ ಕಾಲದಲ್ಲಿ ದೇಶದಲ್ಲಿ 10 ವರ್ಷ ಸಮಾಧಾನವಿತ್ತು ಎಂದು ನಾವು ನೋಡುತ್ತಾ ಇದ್ದೇವೆ. 10 ವರ್ಷ ದೇವರ ವಾಕ್ಯ ಯಾಕೆ ಇವನ ಜೀವಿತದಲ್ಲೇ ಈ ರೀತಿಯಾಗಿ 10 ವರ್ಷ ಸಮಾಧಾನವಿತ್ತು ಎಂದು ಹೇಳುತ್ತಾ ಇದೆ? ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ನಿಜವಾಗಿಯೂ 10 ವರ್ಷ ಸಮಾಧಾನವಿದೆಯಾ? ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆಸನು 2ನೇ ವಚನದಲ್ಲಿ ನೋಡುವಾಗ ಅವನ ಒಂದು ಗುಣಗಳನ್ನು ನಾವು ನೋಡುತ್ತೇವೆ. ಆಸನು ತನ್ನ ದೇವರಾದ ಯೆಹೋವನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿಯೂ ನೀತಿವಂತನಾಗಿಯೂ ನಡೆದನು. ಇದು ಬಹಳ ಪ್ರಾಮುಖ್ಯವಾದಂಥ ಅಂಶ ನಾವು ನೋಡುತ್ತಾ ಇರುವಂಥದ್ದು. ಈ ಒಂದು ಆಸನು ದೇವರ ದೃಷ್ಟಿಯಲ್ಲಿ, ದೇವರ ಕಣ್ಣುಗಳ ದೃಷ್ಟಿಯಲ್ಲಿ ಅವನೇನಾಗಿದೆ ಅಂದರೆ ದೇವರನ್ನು ಮೆಚ್ಚಿಸುವುದಕ್ಕಾಗಿ ಅವನು ಪ್ರಯಾಸ ಪಡುತ್ತಿದ್ದನು ಮತ್ತು ದೇವರ ದೃಷ್ಟಿ ಯಾವಾಗಲೂ ಅವನ ಮೇಲೆ ಇರುವಂತೆ ಅವನು ನೋಡಿಕೊಳ್ಳುತ್ತಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಆದುದರಿಂದಲೇ ದೇವರು ಕೂಡ ತನ್ನ ದೃಷ್ಟಿಯನ್ನು ಆಸನ ಮೇಲೆ ಇಟ್ಟಿದ್ದನು. ಆಗ ಅವನ ದೇಶದಲ್ಲಿ ನಿಜವಾಗಿಯೂ 10 ವರ್ಷ ಸಮಾಧಾನವಿತ್ತು ಎಂದು ನಾವು ನೋಡುತ್ತಾ ಇದ್ದೇವೆ. ಅವನು ಈ ಸಮಾಧಾನವು ಏರ್ಪಡುವಂತೆ ಏನು ಕಾರ್ಯಗಳನ್ನು ಮಾಡಿದ, ಏನು ಕೆಲಸಗಳನ್ನು ಮಾಡಿದ ಅಂತ ನೀವು ನೋಡುವಾಗ 3ನೇ ವಚನಕ್ಕೆ ಬರುವಾಗ, ಇವನು ಅನ್ಯ ದೇವತೆಗಳ ಯಜ್ಞ ವೇದಿಗಳನ್ನು, ಪೂಜಾ ಸ್ಥಳಗಳನ್ನು ತೆಗೆದುಹಾಕಿ ಕಲ್ಲು ಕಂಬಗಳನ್ನು ಒಡಿಸಿ ಅಶೇರ ವಿಗ್ರಹ ಸ್ತಂಭಗಳನ್ನು ಕಡಿಸಿಬಿಟ್ಟು ಇವನು ಮಾಡಿದಂಥ ಕೆಲಸ ದೇಶಕ್ಕೂ ದೇವರಿಗೂ ಸೃಷ್ಟಿಕರ್ತನಾದ ಕರ್ತನಿಗೂ ವಿರುದ್ಧವಾದಂಥ ಕೃತ್ಯಗಳನ್ನು ಮೊದಲು ತೆಗೆದುಹಾಕಿದನು. ಪ್ರಿಯ ದೇವಜನವೇ, ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬಗಳಲ್ಲಿ ದೇವರಿಗೆ ಇಷ್ಟವಿಲ್ಲದೆ ಇರುವಂಥದ್ದನ್ನು ನಾವು ತೆಗೆದುಹಾಕುವಾಗ ದೇವರು ಆ ಮನೆಯಲ್ಲಿ ವಾಸ ಮಾಡುತ್ತಾರೆ ಮತ್ತು ಆ ಮನೆಯಲ್ಲಿ, ಆ ಮನದಲ್ಲಿ ಸಮಾಧಾನವಿರುತ್ತದೆ. ಕಳವಳಗಳು, ಕಣ್ಣೀರು, ಕಷ್ಟಗಳು ಮನುಷ್ಯನಿಗೆ ಯಾವಾಗಲೂ ಬಾಗಿಲಲ್ಲಿಯೇ ಕಾಯುತ್ತಿರುತ್ತಾನೆ. ದುಷ್ಟನಾದ ಸೈತಾನನು ಬಾಗಿಲಲ್ಲಿ ಹೊಂಚು ಹಾಕುತ್ತಿರುತ್ತಾನಂತೆ. ಆದರೆ ಸಮಾಧಾನವೆಂಬುದು ಕರ್ತನು ನಮಗೆ ಕೊಡಬೇಕು, ಕರ್ತನು ನಮಗೆ ಅನುಗ್ರಹಿಸಬೇಕೆಂಬುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಇವನು ಮೊದಲನೇದಾಗಿ ನಾವು ನೋಡುವಾಗ ದೇವರ ದೃಷ್ಟಿವನ ಮೇಲೆ ಇರುವುದನ್ನು ಗಮನಿಸಿದನು, ದೇವರ ದೃಷ್ಟಿ ಇರುವಂತೆ ಮಾಡಿಕೊಂಡನು, ಒಳ್ಳೆಯವನಾಗಿ ನೀತಿವಂತನಾಗಿ ಇರುವುದಕ್ಕೆ ಪ್ರಯತ್ನಿಸಿದನು, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಅವನು ತೆಗೆದುಹಾಕಿದನು. ಮಾತ್ರವಲ್ಲದೆ, ತೆಗೆದುಹಾಕುವುದು ಮಾತ್ರ ಅಲ್ಲದೆ 4ನೇ ವಚನ ನಾವು ನೋಡುತ್ತೇವೆ, ನೀವು ನಿಮ್ಮ ಪಿತೃಗಳ ದೇವರಾದ ಯೆಹೋವನನ್ನೇ ಆಶ್ರಯಿಸಿಕೊಂಡು ಧರ್ಮಶಾಸ್ತ್ರ ವಿಧಿಗಳನ್ನು ಕೈಕೊಳ್ಳಿರಿ ಎಂದು ಆಜ್ಞಾಪಿಸಿದನು ಎಂದು ನೋಡುತ್ತಾ ಇದ್ದೇವೆ. ಕುಟುಂಬದಲ್ಲಿ ದೇವರಿಗೆ ಇಷ್ಟವಿಲ್ಲದೆ ಇರುವ ಕಾರ್ಯಗಳನ್ನು ತೆಗೆದುಹಾಕುವುದು ಮಾತ್ರ ಅಲ್ಲ, ನಮ್ಮ ಜೀವಿತದಲ್ಲಿರುವ ಕೆಟ್ಟ ರೂಢಿಗಳನ್ನು ಬಿಟ್ಟು ಬಿಡುವುದು ಮಾತ್ರ ಅಲ್ಲ, ಆ ಜಾಗದಲ್ಲಿ ಹೊಸದಾದ ಒಳ್ಳೆಯ ಏನು ಮಾಡಬೇಕು? ರೂಢಿಗಳನ್ನು ಹಾಕಿಕೊಳ್ಳಬೇಕು. ಒಂದು ಭೂಮಿಯನ್ನು ಉಳುಮೆ ಮಾಡಿ, ಆ ಭೂಮಿಯನ್ನು ಉಳುಮೆ ಮಾಡಿ ಹಾಗೆ ಬಿಟ್ಟು ಬಿಟ್ಟರೆ ಏನಾಗುತ್ತದೆ ಗೊತ್ತಾ? ಮತ್ತೆ ಕಳೆಯು ಯಥೇಚ್ಛವಾಗಿ ಬೆಳೆಯುತ್ತದೆ. ಆದರೆ ಅದೇ ಭೂಮಿಯಲ್ಲಿ ನೀವು ಎಲ್ಲ ಚೆನ್ನಾಗಿ ಹದ ಮಾಡಿದ ಮೇಲೆ ಬೀಜಗಳನ್ನು ಬಿತ್ತಿ ಫಸಲನ್ನು ನೀವು ಅಲ್ಲಿ ಉಂಟು ಮಾಡಿದರೆ ಆ ಕಳೆಯು ಅಣಗಿ ಬಿಡುತ್ತದೆ. ಆಗ ನಿಮಗೆ ಬೆಳೆಯು ಮೇಲಕ್ಕೆ ಸಿಗುತ್ತದೆ. ನಮ್ಮ ಜೀವಿತದಲ್ಲಿ ಇಂಗ್ಲೀಷಲ್ಲಿ ಒಂದು ಪದವನ್ನು ಹೇಳುತ್ತದೆ, an empty mind is devil's workshop ಅಂತ ಹೇಳುತ್ತದೆ. ಅಂದರೆ ಸುಮ್ಮನೆ ಇರುವ ಮನಸ್ಸಿನಲ್ಲಿ ಸೈತಾನನಿಗೆ ಒಂದು ಅವಕಾಶ. ಸುಮ್ಮನೆ ಇರಬಾರದು. ಕೆಟ್ಟದ್ದನ್ನು ತೆಗೆಯುವುದು ಮಾತ್ರವಲ್ಲದೆ ಒಳ್ಳೆಯದನ್ನು ಅಲ್ಲಿ ರೂಢಿಸಿಕೊಳ್ಳಬೇಕು. ಕೆಟ್ಟ ರೂಢಿಗಳನ್ನು ನಾನು ಬಿಟ್ಟಿದ್ದೇನೆ ಎಂದು ಹೇಳಿಬಿಟ್ಟು ಸುಮ್ಮನೆ ಇರುವುದಲ್ಲ, ಕರ್ತನಿಗೆ ಜಾಗವನ್ನು ಕೊಟ್ಟು ಆ ಜಾಗದಲ್ಲಿ ಪರಿಶುದ್ಧವಾದದ್ದನ್ನು, ಒಳ್ಳೆಯದನ್ನು, ದೇವರಿಗೆ ಮೆಚ್ಚುಗೆಯಾದದ್ದನ್ನು ಮಾಡುವುದು ಬಹಳ ಅವಶ್ಯವಾಗಿದೆ. ಇವತ್ತು ನನ್ನ ಪ್ರಾರ್ಥನೆ ಹೇಗಿರಬೇಕು ಎಂದು ನೀವು ಕೇಳುತ್ತಿರಬೇಕಲ್ವಾ? ಹಾಗಾದರೆ ನಿಮ್ಮ ಪ್ರಾರ್ಥನೆ ಹೇಗಿರಬೇಕು? ಈಗ ನೋಡಿ, ಗಮನಿಸಿರಿ, ಮುಂದಿನ ಕಾರ್ಯಗಳಲ್ಲಿ ಕೂಡ ಆಸನ ಜೀವಿತದಲ್ಲಿ ತಂದೆಯ ನಂತರ ಅವನು ಒಳ್ಳೆಯವನಾಗಿ ನೀತಿವಂತನಾಗಿರಲಿಕ್ಕೆ ಪ್ರಯತ್ನಿಸಿದ್ದು, ದೇವರಿಗೆ ಇಷ್ಟ ಇಲ್ಲದೆ ಇರುವಂಥ ನಿಮ್ಮ ಜೀವಿತದಲ್ಲಿ ಏನಾದಿದ್ದರೆ ತೆಗೆದುಬಿಡಬೇಕು ಮತ್ತು ದೇವರಿಗೆ ಇಷ್ಟವಿರುವುದನ್ನು ನೀವು ನಾನು ನಮ್ಮ ಕುಟುಂಬಗಳಲ್ಲಿ ರೂಢಿಸಿಕೊಳ್ಳಬೇಕು. ಆಮೇಲೆ ನಾವು ನೋಡುತ್ತಾ ಇದ್ದೇವೆ, ಅವನು ಆಜ್ಞಾಪಿಸಿದನು. 5ನೇ ವಚನಕ್ಕೆ ಬಂದಾಗ ಯೆಹೂದದ ಎಲ್ಲ ಪಟ್ಟಣಗಳೊಳಗಿಂದ ಪೂಜಾ ಸ್ಥಳಗಳನ್ನು, ಸೂರ್ಯ ಸ್ತಂಭಗಳನ್ನು ತೆಗೆದುಹಾಕಿದನು. ಇವನ ಆಳಿಕೆಯಲ್ಲಿ ರಾಜ್ಯದೊಳಗೆ ಸಮಾಧಾನವಿತ್ತು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ಪ್ರಿಯ ದೇವಜನವೇ, ಈ ರೀತಿಯಾಗಿ ನೀವು ನಾನು ಮಾಡುವುದಾದರೆ ನಮ್ಮ ಪ್ರಾರ್ಥನೆ ಫಲಿಸುವಂಥದ್ದಾಗ್ತದೆ. ಈ ಒಂದು ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿ ನೀವು 6ನೇ ವಚನವನ್ನು ನೋಡುವಾಗ ಯೆಹೋವನ ಅನುಗ್ರಹದಿಂದ ಎಂದು ಹೇಳುತ್ತಾ ಇದೆ. ಅದರ ಅರ್ಥ ಏನು ಗೊತ್ತಾ? ಯಾವಾಗ ನಾವು ದೇವರ ಇಷ್ಟರಾಗಿ ನಡ್ಕೊಳ್ಳುತ್ತೇವೋ ದೇವರ ಹಸ್ತವು ನಮಗೆ ಅಭಯ ಹಸ್ತವಾಗಿರುತ್ತದೆ. ದೇವರು ನಮ್ಮನ್ನು ಬಿಡುವುದಿಲ್ಲ, ಮರೆಯುವುದಿಲ್ಲ. ಬದಲಾಗಿ ನಮ್ಮ ಮೇಲೆ ಆತನು ಕರುಣೆಯು ಅನುಗ್ರಹವನ್ನು ತೋರಿಸುವಂತವನಾಗಿದ್ದಾನೆ. ಆಸನು ಮಾಡಬೇಕಾಗಿರುವಂಥದ್ದನ್ನು ಮಾಡಿದನು, ದೇವರು ಮಾಡುವಂಥದ್ದನ್ನು ಖಂಡಿತ ಮಾಡುವಂಥವನಾಗಿದ್ದಾನೆ. ಇಲ್ಲಿ ಹೇಳುತ್ತದೆ ಯೆಹೋವನ ಅನುಗ್ರಹದಿಂದ. ಇವತ್ತು ನನ್ನ ಪ್ರಿಯ ದೇವಜನವೇ, ಯೆಹೋವನು ಮನೆ ಕಟ್ಟದಿದ್ದರೆ, ಯೆಹೋವನು ನಿಮ್ಮನ್ನು ಅನುಗ್ರಹಿಸದಿದ್ದರೆ, ಯೆಹೋವನು ಅಂದರೆ Yesu ನಿಮ್ಮನ್ನು ನನ್ನನ್ನು ಕರ್ತನು ಅನುಗ್ರಹಿಸದಿದ್ದರೆ ಅನುಗ್ರಹ ಎಲ್ಲಿಂದ ಬರುತ್ತದೆ? ಆಶೀರ್ವಾದ ಎಲ್ಲಿಂದ ಬರುತ್ತದೆ? ಕೃಪೆಯು ಎಲ್ಲಿಂದ ಬರುತ್ತದೆ? ನನ್ನನ್ನು ಬಿಟ್ಟು ನೀವು ಏನೂ ಮಾಡಲಾರರಿ ಎಂದು ದೇವರ ವಾಕ್ಯ ಹೇಳೋದಿಲ್ಲವಾ? ಈಗ ಕರ್ತನ ಅನುಗ್ರಹದಿಂದ ಮೊದಲನೇ ಕಾರ್ಯವನ್ನು ಗಮನಿಸಿರಿ, ಶತ್ರುಭಯ ತಪ್ಪಿತು.
ಇವತ್ತು ನಿಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಯಾರೋ ಏನೋ, ಕೆಲವರು ಕಳೆದ ಸಾರಿ ನನಗೆ ಹೇಳ್ತಾ ಇದ್ರು, ಉಪ್ಪು ಚೆಲ್ಲಿದ್ದಾರೆ ಪಾಸ್ಟ್ರೇ, ನಿಂಬೆಹಣ್ಣು ಹಾಕಿದ್ದಾರೆ ಪಾಸ್ಟ್ರೇ, ಎಲೆ ಅಡಿಕೆ ಅದರಲ್ಲಿ ಏನೇನೋ ಇಟ್ಟಿದ್ದಾರೆ ಪಾಸ್ಟ್ರೇ, ದಾರಗಳು ಬೊಂಬೆಗಳು ಇಟ್ಟಿದ್ದಾರೆ ಪಾಸ್ಟ್ರೇ ಅಂತ ಹೇಳಿದ. ದೇವಜನವೇ, ನೀವು ಭಯಪಡುತ್ತಿದ್ದರೆ ಭಯವು ಏನಾಗುತ್ತದೆ? ಹೆಚ್ಚುತ್ತದೆ, ಶತ್ರುಕಾಟ ಇನ್ನೂ ಹೆಚ್ಚುತ್ತದೆ. ಆದರೆ ಭಯಪಡದೆ ನಂಬಿಕೆ ಇಟ್ಟರೆ ಶತ್ರುವಿನ ಬಾಧೆ ತಪ್ಪುತ್ತದೆ. ಆಮೇನ್. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವ ನನ್ನ ಪ್ರಿಯ ಸಹೋದರಿ ಸಹೋದರ, ಯಾವುದೋ ಮಾಟಮಂತ್ರ ಮಾಡುವ ನಿಮ್ಮ ಶತ್ರು, ವಿನಾಕಾರಣ ಬೈಗಳನ್ನು ಬೈಯುತ್ತಿರುವಂಥ ನಿಮ್ಮ ಶತ್ರು, ನಿಮ್ಮ ವಿರುದ್ಧವಾಗಿ ಪಿತೂರುಗಳನ್ನು ಮಾಡುತ್ತಿರುವ ನಿಮ್ಮ ಶತ್ರು ಇದ್ದರೂ ಶತ್ರುವಿನ ಭಯ ತಪ್ಪಬೇಕಾ? ಹಾಗಾದರೆ ದೇವರಿಗೆ ಇಷ್ಟವಾದ ಕಾರ್ಯವನ್ನು ಮಾಡಿ ದೇವರ ಅನುಗ್ರಹವನ್ನು ಹೊಂದಿಕೊಂಡ್ರೆ ದುಷ್ಟನ ಕಾರ್ಯ ನಿಮ್ಮ ಜೀವಿತದಲ್ಲಿ, ನಿನ್ನ ಕೆಲಸ ಕಾರ್ಯಗಳಲ್ಲಿ, ನಿನ್ನ ಆಲೋಚನೆಗಳಲ್ಲಿ ಖಂಡಿತವಾಗಿ ಇರುತ್ತದೆ ಎಂದು ನಾವು ನೋಡುತ್ತಾ ಇದ್ದೇವೆ. ಈ ಆಸನ ದೇವನ ಜೀವಿತದಲ್ಲಿ ಕರ್ತನ ಅನುಗ್ರಹದಿಂದ ಶತ್ರು ಭಯ ತಪ್ಪಿತು. ಎರಡನೇದಾಗಿ, ಆ ವರ್ಷಗಳಲ್ಲಿ ಯಾವ ಯುದ್ಧವೂ ಇರಲಿಲ್ಲ. ಅವನ ಆಳ್ವಿಕೆ ಮಾಡುವಂಥ ವರ್ಷಗಳಲ್ಲಿ, 10 ವರ್ಷಗಳಲ್ಲಿ ಯಾವ ಯುದ್ಧವೂ ಇರಲಿಲ್ಲ. ದೇಶದಲ್ಲಿ ಸಮಾಧಾನವಿದ್ದದ್ದರಿಂದ ಇವನು ಯೆಹೂದದಲ್ಲಿ ಕೋಟೆ ಕೊತ್ತಲುಗಳುಳ್ಳ ಪಟ್ಟಣಗಳನ್ನು ಕಟ್ಟಿಸಿದನು ಅಂತ ನೋಡುತ್ತಾ ಇದೆ. ಯಾವಾಗ ನಿಮ್ಮ ಜೀವಿತದಲ್ಲಿ ಶತ್ರು ಇರುವುದಿಲ್ಲವೋ ನೀವು ಕಟ್ಟಿಕೊಳ್ಳುತ್ತೀರಾ. ಯಾವಾಗ ನಿಮ್ಮ ಜೀವಿತದಲ್ಲಿ ಶತ್ರು ಕೆಲಸ ಮಾಡುತ್ತಾನೋ ನೀವು ಮಾರಿಕೊಳ್ಳುತ್ತೀರಾ. ಏನು ಭಾಷೆ ಇದರ ಅರ್ಥ ಅಂತ ಹೇಳ್ತಾ ಇದ್ದೀರಾ? ಹೌದು ದೇವಜನವೇ, ಶತ್ರುವಾದ ಅನಾರೋಗ್ಯ, ಸಾಲ, ಭಯ, ಆತಂಕ, ಕಷ್ಟಗಳು ನಿಮ್ಮ ಜೀವಿತದಲ್ಲಿದ್ದರೆ ನೀವು ಏಳಿಗೆ ಆಗುವುದೇ ಇಲ್ಲ. ಹಾಸ್ಪಿಟ್ಲಿಗೆ ಹಣ ಖರ್ಚು ಮಾಡಬೇಕು, ಮಾತ್ರೆ ಮದ್ದುಗಳಿಗೆ ನೀವು, ಔಷಧಿಗಳಿಗೆ ನೀವು ಏನು ಮಾಡಬೇಕು, ದವಾಖಾನೆಗಳಿಗೆ ಹೋಗ್ಬಿಟ್ಟು ನಿಮ್ಮ ಹಣವನ್ನು ವೆಚ್ಚ ಮಾಡಬೇಕಾಗ್ತದೆ. ಸಾಲ ಇದ್ದರೆ ಬಡ್ಡಿ ಕಟ್ಟಬೇಕು, EMI ಕಟ್ಟಬೇಕು, ಬೇರೆಯವ್ರಿಗೆ ಕೊಡಬೇಕು. ನಿಮ್ಮ ಜೀವಿತದಲ್ಲಿ ಎಲ್ಲವೂ ಹೋಗೋದು ಹೊರತು, ಮಾರುವುದೇ ಹೊರತು ಕಟ್ಟಿಕೊಳ್ಳೋದೇನು ಇರೋದಿಲ್ಲ. ನಿಮ್ಮ ಕೈಯಲ್ಲಿದ್ದರೆ ಕಟ್ತೀರಾ, ಇಲ್ಲ ಅಂದರೆ ನೀವು ಮಾರ್ಕೊಳ್ತೀರಾ. ಇವತ್ತು ನಿಮ್ಮಲ್ಲಿ ಕೆಲವರು ಮಾರಿಕೊಳ್ಳುವ ಸ್ಥಿತಿಯಲ್ಲಿ ಇದ್ದೀರಲ್ವ, ಏಳಿಗೆಯಾಗದ ಸ್ಥಿತಿಯಲ್ಲಿ ಇದ್ದ ಸ್ಥಿತಿಯಲ್ಲಿ ಇದ್ದೀರಲ್ವ. ಹಾಗಾದರೆ ನಿಮ್ಮದು ತಪ್ಪು ಅಂತ ನಾನು ಹೇಳುತ್ತಿಲ್ಲ, ಆದರೆ ಅರಿಕೆ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡಿರಿ. ನನ್ನ ಜೀವಿತ ದಿನೇ ದಿನೇ ಕಟ್ಟುವಂತಾಗಬೇಕೇ ಹೊರತು ಮಾರುವಂತಾಗಬಾರದು. ಕಟ್ಟುವಂತಿರಬೇಕೇ ಹೊರತು ಕೆಡುವಂತಿರಬಾರದು. ಹೌದಲ್ವಾ? ಕಟ್ಟುವಂತಿರಬೇಕು, ಕೆಡುವಂತಿರಬಾರದು. ಅವನಿಗೆ ಇವನು ಪಟ್ಟಣಗಳನ್ನು ಕಟ್ಟಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ದೇವರಿಗೆ ಸ್ತೋತ್ರ. ಇವನು 7ನೇ ವಚನಕ್ಕೆ ಬಂದಾಗ ಇವನು ಯೆಹೂದ್ಯರಿಗೆ, ನಾವು ನಮ್ಮ ದೇವರಾದ ಏನನ್ನ ಕರ್ತನನ್ನ ಆಶ್ರಯಿಸಿಕೊಂಡ ಕಾರಣ, ತಾನು ತನಗೆ ಜಯ ಬಂದದ್ದಕ್ಕಾಗಿ, ಸಮಾಧಾನ ಉಂಟಾಗಿದ್ದಕ್ಕಾಗಿ, ತನ್ನ ಜೀವಿತ, ತನ್ನ ಕೋಟೆಗಳು, ತನ್ನ ಜನರು ಸಮಾಧಾನವಾಗಿರುವುದಕ್ಕಾಗಿ ತಾನು ನೋಡಿದ್ರ, ನಾನೆಷ್ಟು ಕಷ್ಟಪಟ್ಟಿದ್ದೇನೆ ಜನರೇ ನಿಮಗೋಸ್ಕರವಾಗಿ, ನಾನೆಂಥ ಒಳ್ಳೆಯ ಅರಸನಲ್ವ, ನನ್ನ ವಿಗ್ರಹವನ್ನು ಎತ್ತಿರಿ, ನನ್ನ ಶಾಸನಗಳನ್ನು ಬರೆಯಿರಿ, ನನ್ನ ಕುರಿತಾಗಿ ಕವನಗಳನ್ನು ಸಂಕೀರ್ತನೆಗಳನ್ನು ಹಾಡಿರಿ ಎಂದು ಅವನು ಹೇಳಲಿಲ್ಲ. ಬದಲಾಗಿ ಅವನು ಹೇಳುತ್ತಾ ಇದ್ದಾನೇನೆಂದರೆ, ನಾವು ನಮ್ಮ ಕರ್ತನಾದ ದೇವರನ್ನು ಆಶ್ರಯಿಸಿಕೊಂಡ ಕಾರಣ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ನೀವು ನಾನು ಹೇಳಬೇಕು, ನಮ್ಮ ಕರ್ತನನ್ನು ನಾವು ಆಶ್ರಯಿಸಿಕೊಂಡ ಕಾರಣ ಅನುಗ್ರಹವೂ ಸಿಕ್ಕಿತು. ಆಸನ ಹೇಳುತ್ತಿರುವಂಥ ಮಾತು, ಆಶ್ರಯಿಸಿಕೊಂಡ ಕಾರಣ ಅನುಗ್ರಹ ಲಭಿಸಿತು. ಇವತ್ತು ಆಸನ ಪ್ರಾರ್ಥನೆ ಇಷ್ಟೇ ನಮಗೆ ಕಲಿಸುವುದು. ಆಶ್ರಯಿಸಿದ್ದರಿಂದ, ಕರ್ತನನ್ನು ಆಶ್ರಯಿಸಿದ್ದರಿಂದ ಅನುಗ್ರಹವೂ ಸಿಕ್ಕಿತು. ಆಮೇನ್. ಇವತ್ತು ನಾವು ಏನು ಮಾಡೋಣ ಗೊತ್ತಾ? ಕರ್ತನನ್ನು ಆಶ್ರಯಿಸೋಣ, ಅನುಗ್ರಹವನ್ನ ಹೊಂದಿಕೊಳ್ಳೋಣ. ಇಲ್ಲಿಗೆ ಮುಗಿಲಿಲ್ಲ, ಮುಂದಕ್ಕೆ ಗಮನಿಸ್ರಿ. ಆಶ್ರಯಿಸಿಕೊಂಡರ ಆತನ ಅನುಗ್ರಹದಿಂದ ಸುತ್ತಣ ವೈರಿಗಳ ಭಯ ತಪ್ಪಿ ದೇಶವು ಇನ್ನೂ ನಿರಾತಂಕವಾಗಿರುತ್ತದೆ. ನಿರಾತಂಕ ಅಂದರೆ ಆತಂಕವಿಲ್ಲದೆ ಇರುವಂಥದ್ದು. ನಮ್ಮ ಜೀವಿತಗಳಲ್ಲಿ ಅನೇಕ ಸಾರಿ ಆತಂಕಗಳೇ ಹೊತ್ತು ಅನುಗ್ರಹಗಳು ಇಲ್ಲವಲ್ಲ. ಕೆಲವು ಸಾರಿ ಅಂತ ಹೇಳ್ತದೆ, ಸೇವಕರೇ, ಬ್ರದರ್, ಆತಂಕಗಳೇ ಹೊರತು ನಮಗೆ ಅನುಗ್ರಹಗಳಿಲ್ಲಪ್ಪ ಎಂದು ನೀವು ಕೇಳುತ್ತಿರಬಹುದು. ದೇವರ ಹತ್ರ ಹೇಳ್ರಿ, ದೇವರೇ, ನನ್ನ ಆತಂಕಗಳು ನೀಗಬೇಕು, ಅನುಗ್ರಹಗಳು ಬರಬೇಕು, ನಿನ್ನನ್ನು ಆಶ್ರಯಿಸುತ್ತೇನಪ್ಪ ಎಂದು ಹೇಳಬೇಕು. ನೋಡಿ, ಒಬ್ಬ ಅರಸನು ಯಾವಾಗ ಯಾವುದೇ ಅರಸ, ಯಾವುದೇ ಮನುಷ್ಯ, ಯಾರೇ ಆಗಲಿ, ಕರ್ತನು, ದೇವರು, ಸೃಷ್ಟಿಕರ್ತನು, ಆತನನ್ನು ನಂಬಿ ಆತನನ್ನು ಘನಪಡಿಸುವಾಗ ಕರ್ತನು ಖಂಡಿತವಾಗಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತಾನೆ. ಶತ್ರು ಭಯ ತಪ್ಪುತ್ತದೆ, ಯುದ್ಧಗಳು ಹೋಗುತ್ತವೆ, ಅನುಗ್ರಹಗಳು ಬರುತ್ತವೆ, ಆತಂಕಗಳು ನೀಗುತ್ತವೆ. ಇಲ್ಲಿ ಹೇಳ್ತದೆ, ಮತ್ತೆ ಹೇಳ್ತಾನೆ 7ನೇ ವಚನದಲ್ಲಿ, 2 ಪೂರ್ವಕಾಲ ವೃತ್ತಾಂತ 14:7 ನಾವು ಆದುದರಿಂದ ನಾವು ಪಟ್ಟಣಗಳನ್ನು ಕಟ್ಟಿ ಅವುಗಳನ್ನು ಸುತ್ತಣ ಗೋಡೆ, ಬುರುಜು, ಬಾಗಿಲು, ಅಗಳಿ ಇವುಗಳಿಂದ ಭದ್ರಪಡಿಸೋಣ ಅನ್ನಲಾಗಿ ಅವರು ಅವುಗಳನ್ನು ಚೆನ್ನಾಗಿ ಕಟ್ಟಿ ತೀರಿಸಿದರು ಎಂದು ನಾವು ನೋಡುತ್ತಾ ಇದ್ದೇವೆ. 8ನೇ ವಚನಕ್ಕೆ ಬಂದಾಗ ಆಸನಿಗೆ ಸೈನ್ಯವಿತ್ತು. ಆಸನಿಗೆ ಸೈನ್ಯವಿತ್ತು. ಅದರಲ್ಲಿ ಗುರಾಣಿ ಬರ್ಜಿಗಳನ್ನು ಹಿಡಿದಿರುವ 3 ಲಕ್ಷ ಮಂದಿ ಯೆಹೂದ್ಯರು, ಖೇಡ್ಯ ಹಿಡಿದವರು, ಬಿಲ್ಲುಗಾರರು ಆಗಿರುವ 2,80,000 ಮಂದಿ ಬೆನ್ಯಾಮೀನರು ಇದ್ದರು. ಇವರೆಲ್ಲರೂ ರಣವೀರರು ಎಂದು ಹೇಳುತ್ತಾ ಇದೆ. ಈಗ ಈ ರೀತಿಯಾಗಿ ಇರುವಾಗ ನಾವು ನೋಡುತ್ತೇವೆ, ಆ ಯುದ್ಧಕ್ಕೆ ನಾವು ಸಿದ್ಧವಾಗಿರುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ನಾವು ನೋಡುತ್ತೇವೆ 9ನೇ ವಚನ, ಕೂಷ್ಯನಾದ ಜೆರಹನು 10 ಲಕ್ಷ ಸೈನ್ಯವನ್ನು 300 ರಥಗಳನ್ನು ತೆಗೆದುಕೊಂಡು ಇಸ್ರಾಯೇಲರಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಹೊರಟು ಮಾರೇಷಕ್ಕೆ ಬಂದನು ಎಂದು ನೋಡುತ್ತಾ ಇದ್ದೇವೆ. ಇವನ ಸೈನ್ಯ ಎಷ್ಟಿತ್ತು ಅಂತ ನೀವು ನೋಡಿದ್ರಿ. ಅಲ್ಲಿ ಹೇಳುತ್ತದೆ, ಆಸನಿಗೆ 3 ಲಕ್ಷ ಮಂದಿ ಯೆಹೂದ್ಯರಿದ್ದರು. 3 ಲಕ್ಷ ಮಂದಿ, ಆ ಬಿಲ್ಲುಗಾರರಾಗಿರುವ 2,80,000 ಮಂದಿ ಬೆನ್ಯಾಮೀನರಿದ್ದರು. ಇಲ್ಲಿ ನಾವು ನೋಡುತ್ತೇವೆ 3 ಲಕ್ಷ ಪ್ಲಸ್ 2,80,000. ಅಲ್ಲಿ ನಾವು ನೋಡುವಾಗ 5,80,000 ಜನರು ರಣವೀರರು, ಯುದ್ಧವೀರರು ಇದ್ದರು. ಕೂಷನಾದ ಜೆರೆಹನ 10 ಲಕ್ಷ ಸೈನ್ಯ, 5,20,000 ಅಲ್ಲ 80,000, 5,80,000. ಇಲ್ಲಿ ಅವರು 10 ಲಕ್ಷ ಜನ ಇದ್ದಾರೆ.
ಯುದ್ಧಕ್ಕೆ ಬರುತ್ತಾರೆ. ಈಗ ನಾವು ನೋಡುವಾಗ ಶತ್ರು ನಮ್ಮ ಮೇಲೆ ಸಮಸ್ಯೆ ತೆಗೆದುಕೊಂಡು ಬರುವಾಗ ನಿಮ್ಮ ಶಕ್ತಿಗಿಂತ ಕಡಿಮೆ ಆಗಿರುವಂಥದ್ದನ್ನು ತರಲ್ಲ, ನಿಮ್ಮ ಶಕ್ತಿ ಮೀರುವಂಥ ಪ್ರಯತ್ನವನ್ನು ಮಾಡ್ತಾನೆ. ಅದು ಗಮನಿಸಬೇಕಾದಂಥ ವಿಚಾರ. ನಮಗೆ ವಿರೋಧಿಗಳು ನಮಗಿಂತ ಕೆಳಗಿರುವವರಲ್ಲ, ನಮ್ಮ ವಿರೋಧಿಗಳು ನಮಗಿಂತ ಮೇಲಿರುವವರು, ನಮ್ಮ ಪಕ್ಕದಲ್ಲಿರುವವರು, ನಮಗಿಂತ ಬಲಿಷ್ಠರು, ಅನ್ಯನನ್ನು ಆಶ್ರಯಿಸಿದವರು, ದುಷ್ಟನನ್ನ ಸಹಾಯವನ್ನು ಪಡೆದವರು ನಮ್ಮನ್ನು ಭಯಪಡಿಸಲಿಕ್ಕಾಗಿ ಬರುತ್ತಾರೆ. ಅದೇ ರೀತಿಯಲ್ಲಿ ಒಬ್ಬ ಅರಸನು ಇವರಿಗೆ ವಿರುದ್ಧವಾಗಿ ಬಂದನು. 10ನೇ ವಚನ, ಆಸನು ಅವನೆದುರಿಗೆ ಹೋದನು. ಮಾರೇಶದ ಬಳಿಯಲ್ಲಿರುವ ಚೆಫಾತಾ ಬೈಲಿನಲ್ಲಿ ಉಭಯರು ವ್ಯೂಹ ಕಟ್ಟಿದರು. ಈ ಸಂದರ್ಭದಲ್ಲಿ ಯುದ್ಧಕ್ಕೆ ಇನ್ನು ಸಿದ್ಧರಾಗಿ ಹೋಗಿ ನಿದ್ದಾರೆ. ಈ ಸಂದರ್ಭದಲ್ಲಿ ಆಸನು ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾನೆ. ಹಿನ್ನೆಲೆ ಸರಳವಾಗಿ ಚೆನ್ನಾಗಿದೆಯಲ್ವಾ? ಎಷ್ಟು ಸುಂದರವಾದಂಥ ಕತೆ ಅಲ್ವಾ ಇದು? ಪ್ರಿಯ ದೇವಜನವೇ, ಆಸನು ತಾನು ರಾಜ್ಯಾಧಿಕಾರ ವಹಿಸಿಕೊಂಡು ಸಮಾಧಾನವಾಗಿರುವಾಗ ಶತ್ರು ಬಿಡುವುದಿಲ್ಲ, ನೀವು ನಾನು ನನ್ನ ಕುಟುಂಬ ನನ್ನ ಜೀವಿತ ಚೆನ್ನಾಗಿರಬೇಕು, ಸಮಾಧಾನವಾಗಿರಬೇಕು ಅಂತ ನೀವೆಷ್ಟೋ ಪ್ರಯತ್ನಗಳನ್ನು ಮಾಡುತ್ತಾ ಇರುತ್ತೀರಿ. ನಿಮ್ಮ ಪ್ರಯತ್ನಗಳೆಲ್ಲ ಫಲಿಸ್ತಾ ಇರುವಾಗ ಯಾವುದೋ ಒಂದು ಸಮಸ್ಯೆ ನಿಮ್ಮ ವಿರುದ್ಧವಾಗಿ ಬರ್ತದೆ. ನಿಮ್ಮ ಶತ್ರು ಬರ್ತಾನೆ ನಿಮ್ಮ ಸಮಾಧಾನವನ್ನು ಕೆಡಿಸಲಿಕ್ಕಾಗಿ, ನಿಮ್ಮನ್ನು ಭಯಪಡಿಸಲಿಕ್ಕಾಗಿ, ನಿಮ್ಮ ಅನುಗ್ರಹವನ್ನು ಆತಂಕವಾಗಿ ಮಾರ್ಪಡಿಸಲಿಕ್ಕಾಗಿ ದುಷ್ಟನು ಬರುತ್ತಾನಲ್ಲವಾ? ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಇದೇ ರೀತಿಯಾದಂಥ ಕಾರ್ಯವು ನಡೆಯುವಾಗ, ಹಾಲೆಲೂಯ, ದೇವಜನವೇ, ನೀವು ನಾನು ಮಾಡಬೇಕಾದ ಕಾರ್ಯ, ಆಸನು ಏನು ಮಾಡ್ತಾನೆ ಅದು ಬಹಳ ಪ್ರಾಮುಖ್ಯ. ಅದೇ ವಾಕ್ಯವನ್ನು ನಾವು ಓದಿದ್ದು 2 ಪೂರ್ವಕಾಲ ವೃತ್ತಾಂತ 14ನೇ ಅಧ್ಯಾಯ ಅದರ 11ನೇ ವಾಕ್ಯ. ಆಸನು ತನ್ನ ದೇವರಾದ ಕರ್ತನಿಗೆ ಕರ್ತನೇ ಕರ್ತನೇ ಅಂತ ಕೂಗುತ್ತಾ ಇದ್ದಾನೆ. ನೀವು ನಾನು ಸಮಾಧಾನವಾಗಿದ್ದಾಗ ಏನೋ ನಮ್ಮ ಆತಂಕಗಳು ನಮ್ಮ ಮೇಲೆ ಬಂದಾಗ ನಾವು ಯಾರನ್ನು ಆಶ್ರಯಿಸಬೇಕು? ಕರ್ತನನ್ನು ಆಶ್ರಯಿಸಬೇಕು. ಈಗ ಆಸನು ಅಲ್ಲಿ ಬಂದು ಶತ್ರುವು ಇದ್ದಾನೆ, ಇನ್ನು ಯುದ್ಧಕ್ಕೆ ಹೋಗಬೇಕು. ಆ ಸಮಯದಲ್ಲಿ ಹೇಳುತ್ತಾನೆ, ಕರ್ತನೇ, ಅಪ್ಪ ಕರ್ತನೇ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ. ಈಗ ಅವನ ಬಲ 10 ಲಕ್ಷ, ಇವನ ಬಲ 5,80,000, ಹೆಚ್ಚು ಕಡಿಮೆ ಅರ್ಧದಷ್ಟು ಇದೆ. ಈಗ ನಿಮ್ಮ ಶತ್ರು ನಿಮ್ಮನ್ನು ಒಡೆಯಕ್ಕೆ ಬರುವಾಗ, ನಿಜವಾಗ ನಾನು ಹೇಳಿದ್ನಲ್ವ, ನಿಮ್ಮ ಶಕ್ತಿ ಮೀರಿದ ಸಮಸ್ಯೆಯನ್ನು ಕೊಡ್ತಾನೆ. ಇಂಥ ಸಂದರ್ಭದಲ್ಲಿ ನಿನ್ನ ಕೈಯಲ್ಲಿ ಅಸಾಧ್ಯವಾಯಿತಾ, ನಿನ್ನ ಕೈಯಲ್ಲಿ ಆಗುವುದೇ ಇಲ್ಲವಾ? ಈಗ ನೀವು ನಾನು ಏನು ಮಾಡಬೇಕು? ಆಸನಂತೆ ಕರ್ತನ ಮೊರೆ ಹೋಗುವಾಗ ನಿನ್ನ ಆತಂಕವನ್ನು ತೆಗೆಯಲಿಕ್ಕೆ ಕರ್ತನು ಅನುಗ್ರಹಿಸುತ್ತಾನೆ. ನೋಡೋಣ ಇಲ್ಲಿ, ನಿನ್ನ ಹೊರತು ನನಗೆ ರಕ್ಷಕನಿಲ್ಲಪ್ಪ, ನಮ್ಮ ದೇವರಾದ ಕರ್ತನೇ, ನಮ್ಮನ್ನು ರಕ್ಷಿಸು. ನಿನ್ನಲ್ಲಿ ಭರವಸವಿಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾಸಮೂಹಕ್ಕೆ ವಿರೋಧವಾಗಿ ಯುದ್ಧಕ್ಕೆ ಬಂದೆವಲ್ಲ. ಈ ಮಹಾಸಮೂಹ ನಿನ್ನನ್ನು ನಂಬ್ಕೊಂಡು ಬಂದಿದ್ದೀವಪ್ಪ, ನಾವು ನಮ್ಮ ಶಕ್ತಿ ನಮ್ಮಲ್ಲಿ ಇದೆ ಅಂತ ಬರ್ತಾ ಇಲ್ಲ. ಈಗ ಆಲೋಚನೆ ಮಾಡಿ, ಯಾಕೆ ಆಸನ ಯುದ್ಧಕ್ಕೆ ಹೋದ? ಸುಮ್ಮನೆ ಇರ್ಬೋದಾಗಿತ್ತಲ್ಲ, ಸಂಧಾನ ಮಾಡ್ಕೊಳ್ಬೋದಾಗಿತ್ತಲ್ಲ. ಅವರ ಸಂಧಾನಕ್ಕೆ ಒಪ್ಪುವುದಿಲ್ಲ. ಗೂಢಾಚಾರರನ್ನು ಕಳುಹಿಸ್ತಾರೆ, ನೋಡ್ತಾರೆ ಅವರಲ್ಲಿ ಎಷ್ಟು ಜನ ಇದ್ದಾರೆ, 5 ಲಕ್ಷ 85 ಲಕ್ಷ ಇರ್ಬೋದು, ತಗೋ ಅವನ ಡಬಲ್ ಪ್ರಶ್ನಂತಲ್ಲಿ ಹೋಗೋಣ, ಅವನು ಸಂಧಾನಕ್ಕೆ ಬಂದರೂ ಬಿಡಬಾರ್ದು, ಒಳ್ಳೆ ಪಟ್ಟಣ ಚೆನ್ನಾಗಿದೆ ಹೊಡ್ಕೊಳ್ಳೋಣ ಅಂತ ಹೇಳಿ ಬಂದರು. ಇಂಥ ಸಂದರ್ಭದಲ್ಲಿ ಈತನೇನು ಮಾಡ್ತಾ ಇದ್ದಾನೆ? ದೇವರ ವಾಕ್ಯ ಹೇಳುತ್ತದೆ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ನಾವು ಎದುರಿಸದೇ ಇದ್ದರೆ ಏನಾಗುತ್ತೆ ಗೊತ್ತಾ? ಖಂಡಿತವಾಗಿ ಏನಾಗುತ್ತದೆ, ನಮಗೆ ಕಷ್ಟ ಆಗ್ತದೆ. ನಾವು ಎದುರಿಸಬೇಕು, ಆಗ ಸೈತಾನನು ನಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ. ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸಿರಿ. ನಿನ್ನಲ್ಲಿ ಭರವಸೆ ಇಟ್ಟು ನಾವು ಈ ಮಹಾ ಸಮೂಹಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದೆವಲ್ಲ, ಕರ್ತನೇ, ನಮ್ಮ ದೇವರು ನೀನು, ನಮ್ಮ ದೇವರು ನೀನು, ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂದು ಮೊರೆಯಿಡಲು, ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂದು ಮೊರೆಯಿಡಲು ಯೆಹೋವನು ಕೂಷ್ಯರನ್ನು ಆಸನಿಂದಲೂ ಯೆಹೂದ್ಯರಿಂದಲೂ ಅಪಜಯಪಡಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಆಸನಿಂದಲೂ ಯೆಹೂದ್ಯರಿಂದಲೂ ಅಪಜಯಪಡಿಸಿದನು. ಕೂಷ್ಯರು ಓಡಿ ಹೋದಾಗ ಆಸನು ಅವರ ಜನರು ಗೇರಾನಿನವರೆಗೆ ಅವರನ್ನು ಹಿಂದಟ್ಟಿ ಸಂಹರಿಸಿದರು. ಅವರಲ್ಲಿ ಯಾರೂ ಜೀವದಿಂದ ಉಳಿಯಲಿಲ್ಲ. ಯೆಹೋವನ ಮತ್ತು ಆತನ ಸೈನ್ಯದ ಮುಂದೆ ಚೂರು ಚೂರಾದರು. ಇಸ್ರಾಯೇಲರಿಗೆ ಅಪರಿಮಿತವಾದ ಕೊಳ್ಳೆ ಸಿಕ್ಕಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಇದು ಯುದ್ಧದ ಕಾಲ, ಅದು ನಡೆದ ಕಾಲ. ಅರಸರುಗಳು ನಮ್ಮ ರಾಜ್ಯದಲ್ಲಿ ಕೂಡ ಇದ್ದರು. ಯುದ್ಧ ಮಾಡಲೇಬೇಕು, ಕೊಲ್ಲಲೇಬೇಕು. ದೇವರು ಯಾಕೆ ಕೊಲ್ತಾರೆ ಅಂತ ಎಲ್ಲ ಆಲೋಚನೆ ಮಾಡಬಾರ್ದು. ಇದೊಂದು ಹೋರಾಟ ನಮಗೂ ಇವತ್ತಿನ ಕಾಲದಲ್ಲಿ. ನನ್ನ ಪ್ರಿಯ ದೇವಜನವೇ, ಅವರಿಗೆ ಜಯ ಸಿಕ್ತು. ಕಾರಣ ಏನು? ಕರ್ತನನ್ನು ಆಶ್ರಯಿಸಿದರು. ಆಶ್ರಯಿಸಿದಾಗ ಅನುಗ್ರಹ ಲಭಿಸಿತು. ಆ ಅನುಗ್ರಹದಿಂದ ಆಸನೇನು ಮಾಡ್ದ? ತಾನು ತನ್ನ ಸೈನ್ಯವು ಅವರೇನು ಮಾಡಿದ್ರು? ಯುದ್ಧದಲ್ಲಿ ಜಯಗಳಿಸಿದರು. ಇವತ್ತು ನೀವು ನಾನು ಜಯಗಳಿಸಬೇಕಲ್ಲ, ಯುದ್ಧ ಮಾಡಬೇಕಲ್ವಾ? ಹಾಗಾದರೆ ಯಾರನ್ನು ಆಶ್ರಯಿಸೋಣ? ಕರ್ತನನ್ನು ಆಶ್ರಯಿಸೋಣ. ನಿಮ್ಮ ಸಮಸ್ಯೆ, ನಿಮ್ಮ ಆತಂಕ, ನಿಮ್ಮ ಅನಾರೋಗ್ಯ, ನಿಮ್ಮ ಕಷ್ಟಗಳನ್ನೆಲ್ಲ ಕರ್ತನಿಗೆ ಒಪ್ಪಿಸಿಕೊಟ್ಟು ದೇವರ ಮುಂದೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಆಸನು ನಿನ್ನ ದೃಷ್ಟಿಗೆ ಯಾವುದು ಇಷ್ಟವೋ ಅದನ್ನು ಮಾಡಿದನು.
ಒಳ್ಳೆಯವನಾಗಿ ನೀತಿವಂತನಾಗಿ ಬದುಕಿದನು. ನಿನಗಿಷ್ಟವಿಲ್ಲದ್ದನ್ನು ತೆಗೆದುಹಾಕಿದನು, ನಿನಗಿಷ್ಟವಾದದ್ದನ್ನು ಅವನು ಮಾಡಿದನು. ಅವನ ದೇಶದಲ್ಲಿ ಅವನ ಪ್ರಜೆಗಳಿಗೆ ಮಾದರಿಯನ್ನು ತೋರಿಸಿ ನಾವು ನಮ್ಮ ಕರ್ತನಲ್ಲೇ ಆಶ್ರಯಿಸೋಣ, ಆತನು ಅನುಗ್ರಹದಿಂದ ಆತಂಕಗಳನ್ನು ತೆಗೆಯುವನು ಎಂದು ಹೇಳಿ ಕರ್ತನೇ ದೇವರೇ ಕಲಿಸಿಕೊಟ್ಟನು. ಶತ್ರುವು ಬಂದಾಗಲೂ ಧೈರ್ಯವಾಗಿ ಎದುರಿಸಿದರು, ನೀವು ಅವರಿಗೆ ಜಯವನ್ನು ಕೊಟ್ಟಿರಿ. ಈ ಆಸನ ಪ್ರಾರ್ಥನೆಯಿಂದ ನಾವು ಕಲಿಯಬೇಕಾದ ಪಾಠಗಳು ಅನೇಕವಿದ್ದಾವೆ ಸ್ವಾಮಿ. ಇವತ್ತು ಯಾರು ಹೃದಯದಲ್ಲಿ ಈ ವಾಕ್ಯವು ಮಾತನಾಡಿದೆಯೋ, ಹೌದು ದೇವರೇ, ಇದು ಸತ್ಯ, ನಾವು ಕೂಡ ಆಸನ ಹಾಗೆ ನಾವು ಕೂಡ ನಿನ್ನನ್ನು ಆಶ್ರಯಿಸುವುದಾದರೆ ನಿಮ್ಮ ಅನುಗ್ರಹದಿಂದ ನಮ್ಮ ಆತಂಕಗಳು ತೊಲಗಿ, ಶತ್ರುಭಯ ತೊಲಗಿ, ನಮ್ಮ ಜೀವಿತದಲ್ಲಿ ಸಮಾಧಾನವು ಏರ್ಪಟ್ಟು ಸುಖವಾಗಿ ನಾವು ಜೀವಿಸಲಿಕ್ಕೆ ಸಾಧ್ಯವಾಗುತ್ತದೆ. ಕರ್ತನೇ, ಪರಿಸ್ಥಿತಿಗಳ ನಿಮಿತ್ತವಾಗಿ ಈಗಾಗಲೇ ಆತಂಕಗಳಲ್ಲಿ ಬಿದ್ದಿರುವವರು, ಅನಾರೋಗ್ಯಗಳಲ್ಲಿ ಬಿದ್ದಿರುವವರು ಇದ್ದಾರೆ ಸ್ವಾಮಿ. ಅವರ ಆತಂಕಗಳಾದ ಯುದ್ಧಗಳನ್ನು ನೀನು ಜಯಿಸುವುದಕ್ಕೆ ಸಹಾಯ ಮಾಡು. ಸಾಲವೆಂಬ ಯುದ್ಧ, ಅನಾರೋಗ್ಯವೆಂಬ ಯುದ್ಧ, ಶತ್ರುವಿನ ಬಾಧೆ, ಕಷ್ಟ ಕಣ್ಣೀರುಗಳು, ಸಮಸ್ಯೆಗಳು, ಸೋಲುಗಳು ಇವರ ಜೀವಿತದಲ್ಲಿ ಬರುವಾಗ ಆಸನಂತೆಯೇ ನಿನ್ನ ಮುಂದೆ ಬಂದು ನಿನ್ನನ್ನೇ ಆಶ್ರಯಿಸಿ ಪ್ರಾರ್ಥಿಸುವುದಕ್ಕೆ ಪ್ರಿಯ ದೇವಜನರೆಲ್ಲರಿಗೂ ನಮಗೂ ಸಹಾಯ ಮಾಡಿಕೊಡ್ರಿಪ್ಪ. ಖಂಡಿತ ಈ ವಾಕ್ಯದ ಮೂಲಕವಾಗಿ ನಮಗೆ ಸರಳವಾಗಿ ನೀವು ಕಲಿಸಿಕೊಟ್ಟಿದ್ದೀರಾ. ಕರ್ತನನ್ನು ಆಶ್ರಯಿಸಿದವರಿಗೆ ನೀವು ಅನುಗ್ರಹವನ್ನು ಕೊಡುತ್ತೀರಾ, ಆತಂಕವನ್ನು ತೆಗೆಯುತ್ತೀರಾ ಎಂಬುದಾಗಿ. ಇವತ್ತು ಈ ಪ್ರಾರ್ಥನೆಯಂತೆ ಇವರ ಜೀವಿತದ ಎಲ್ಲ ಆತಂಕಗಳು ತೊಲಗಿ ನಿನ್ನ ಅನುಗ್ರಹಗಳು ಇವರಿಗೆ ಲಭಿಸಬೇಕೆಂದು ಒಬ್ಬ ಸೇವಕನಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈ ವಾಕ್ಯವನ್ನು ಪದೇ ಪದೇ ಧ್ಯಾನಿಸಿ ನೋಡಿ, ಹೌದಲ್ವಾ, ಇದು ನನ್ನ ಜೀವಿತದಲ್ಲಿ ನಾನು ಮರೆಯಬಾರದು ಎಂದು ಹೇಳಿ ತಿಳ್ಕೊಂಡು ಪಾಠವನ್ನು ಕಲಿತು ಅದರಂತೆ ಮಾಡಿ ಜಯಗಳಿಸುವುದಕ್ಕೆ ಸಹಾಯ ಮಾಡಬೇಕೆಂಬುದಾಗಿ. ನಮಗೆ ಜಯ ಕೊಡುವಾತನು ಆತಂಕಗಳನ್ನು ತೆಗೆದು ನಮಗೆ ಅನುಗ್ರಹಿಸಿ ಅಪ್ಪ ನಮ್ಮನ್ನು ಕರ್ತನೆ ನಿಮ್ಮನ್ನು ಆಶ್ರಯಿಸುವಂತೆ ಮಾಡುವಾತನಾಗಿರುವ Yesuviನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.